ನಮಸ್ಕಾರ ವೀಕ್ಷಕರೇ. ಸಮಾಜದಲ್ಲಿ ನಿರಂತರವಾಗಿ ಎಲೆ ಮರೆ ಕಾಯಿಯಂತೆ ಸೇವಾ ಕಾರ್ಯದಲ್ಲಿ ತೊಡಗಿರುವಂತಹ ವ್ಯಕ್ತಿಗಳು ಅಥವಾ ಸಂಸ್ಥೆಗಳನ್ನು ಸಮಾಜಕ್ಕೆ ಪರಿಚಯಿಸುವಂತಹ ಅಶ್ವವೇಗ ನ್ಯೂಸ್ನ ವಿಶೇಷ ಕಾರ್ಯಕ್ರಮ ಅಶ್ವಾಂಬರಕ್ಕೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಬೆಂಗಳೂರಿನ ನಾಗಶೆಟ್ಟಿಹಳ್ಳಿಯಲ್ಲಿರುವಂತಹ ಸ್ವಸ್ತಿ ಫೌಂಡೇಶನ್ ವಿಶೇಷ ಶಾಲೆಯಲ್ಲಿದ್ದೇವೆ. ಇಲ್ಲಿ ವಿಶೇಷ ಮಕ್ಕಳಿಗೆ ಭಿನ್ನ ವಿಭಿನ್ನ ರೀತಿಯಲ್ಲಿ ಶಿಕ್ಷಣವನ್ನ ಕಳೆದ 10 ವರ್ಷಗಳಿಂದ ನೀಡ್ತಾ ಬಂದಿದ್ದಾರೆ. ಹಾಗಾದರೆ ಈ ಸಂಸ್ಥೆ ಏನು, ಇದರ ಕುರಿತಂತೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ ಈ ಕಾರ್ಯಕ್ರಮದಲ್ಲಿ. ವೀಕ್ಷಕರೇ, ಸ್ವಸ್ತಿ ಫೌಂಡೇಶನ್ನ ಸಂಸ್ಥಾಪಕ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಮುರುಗನ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಸಂಸ್ಥೆಗೆ ಬಂದ್ವಿ, ತಮ್ಮ ಮಕ್ಕಳ ಎಲ್ಲ ಚಟುವಟಿಕೆಗಳನ್ನ ಗಮನಿಸ್ವಿ, ಬಹಳ ಸಂತೋಷ ಆಯಿತು ಸರ್. ಈ ಥರದ ಒಂದು ವಿಶೇಷವಾದ ಸೇವಾ ಕಾರ್ಯವನ್ನು ತಾವು ಮಾಡ್ತಾ ಇದ್ದೀರಾ. ನನಗೆ ತಮ್ಮ ಬಗ್ಗೆ ತಿಳ್ಕೊಳ್ಬೇಕು ಅಂತ ಅನಿಸ್ತಾ ಇದೆ. ತಮ್ಮ ಜೀವನದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋದಾದ್ರೆ.
ನಮಗೂ ತುಂಬ ಖುಷಿ ಆಯಿತು ಸರ್ ನೀವು ಬಂದು ಇದು ಮಾಡ್ತಾ ಇರೋದು. ನಾನಿಲ್ಲಿ ಬೆಂಗಳೂರಲ್ಲಿ ಎಸ್ ಮೂರ್ತಿ ಜೊತೆಗೆ ತಂಡದಲ್ಲಿ ಥಿಯೇಟರ್ ಆರ್ಟಿಸ್ಟ್ ಆಗಿದ್ದೆ. ಅಲ್ಲಿ ಯಾವುದೋ ಒಂದು ನಮಗೆ ಕನೆಕ್ಷನ್ ಜೊತೆಗೆ ಡಾಕ್ಟರ್ ಅಂಬಿಕಾ ಕಾಮೇಶ್ವರನ್ ಒಬ್ಬರು ಕಲೆ ಚೆನ್ನೈಯಲ್ಲಿದ್ದಾರೆ. ಅವ್ರು ನಮಗೇನು ಮಾಡ್ತಾಯಿದ್ರು ಅಂದರೆ ಈ ಥರ ಮಕ್ಕಳ ಜೊತೆಗೆ ಕ್ಲಾಸಸ್ ತಗೊಳ್ಳೋಕೆ ಹೇಳ್ತಾಯಿದ್ರು. ಆ ಟೈಮಲ್ಲಿ ನಾನು ತಗೊಂಡು ಆ ಕ್ಲಾಸ್ ತಗೊಂಡಾಗ ನಾವೊಂದು ಕೋರ್ಸ್ ಮಾಡಬೇಕಾಗಿತ್ತು. ಇದು ಸ್ಪೆಷಲ್ ಎಜುಕೇಷನ್ಗೆ ಅಂತ ಅದು ಕೋರ್ಸು ಕೊಯಂಬತ್ತೂರಲ್ಲಿ ಮಾಡಿದ್ವಿ. ಅದನ್ನು ಮಾಡಿ ಈ ಮಕ್ಕಳನ್ನ ಅದಕ್ಕೆ ಏನಾರು ಒಂದು ಅವ್ರ ಮಕ್ಳಿಗೆ ಏನಾರು ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಸ್ವಸ್ತಿ ಫೌಂಡೇಶನ್ನ ಸ್ಥಾಪನೆ ಮಾಡಿ ನಡ್ಸ್ಕೊಂಡ್ಬರ್ತಾಯಿದ್ವಿ.
ಸರ್, ಏನಿದು ಸ್ವಸ್ತಿ ಫೌಂಡೇಶನ್ ಅಂತಂದ್ರೆ, ಇದನ್ನ ಯಾಕೆ ತಾವು ಪ್ರಾರಂಭ ಮಾಡಬೇಕು ಅಂತ ಅನಿಸ್ತು?
ಸುಮಾರು ಕಡೆ ನಾವು ವಾಲಂಟ್ರಿಯಾಗಿ ಮಾಡಿದ್ದೆ. ಆ ಟ್ರೈನಿಂಗ್ ತಗೊಂಡು ಇಲ್ಲಿ ನಮ್ಮದೇ ಆದಂಥ ಈ ಏರಿಯಾದಲ್ಲಿ ಯಾವುದೂ ಸ್ಪೆಷಲ್ ಸ್ಕೂಲ್ ಇಲ್ಲ ಸಂಜಯನಗರ ನಮ್ಮ ಜಾಗದಲ್ಲಿ, ಅದಕ್ಕೆ ನಾವು ಮಾಡೋಣ ಅಂತೇಳಿ ಅದನ್ನು ಒಂದು ಗುಂಪು ಕಟ್ಕೊಂಡು ಮಾಡ್ತಾಯಿದ್ವಿ. ಈಗ
ನಾನು ಇಲ್ಲಿ ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ತುಂಬ ಮಕ್ಕಳು ಬರ್ತಿದ್ದಾರೆ. ಆ ಮಕ್ಕಳ ಜೊತೆ ಸ್ಪೆಂಡ್ ಮಾಡೋದೇ ನನಗೆ ಗೊತ್ತಾಗ್ತಿಲ್ಲ. ಮೀನ್ಸ್ ಟೈಮ್ ಹೆಂಗೆ ಹೋಗುತ್ತೆ, ಹೆಂಗೆ ಬರುತ್ತೆ ಅಂತ ತುಂಬ ವಿಷಯನ ಕಲ್ತ್ಕೊಳ್ತಾ ಇದ್ದೀನಿ. ಈವನ್ ನಾನು ಕಲ್ತ್ಕೊಳ್ತಾ ಇದ್ದೀನಿ, ನನ್ನಿಂದ ಮಕ್ಕಳು ಕಲ್ತ್ಕೊಳ್ತಿದ್ದಾರೆ.
ವಿಶೇಷವಾದ ಮಕ್ಕಳ ಸೇವೆ ಮಾಡಬೇಕು ಅನ್ನುವಂಥದ್ದು ಎಲ್ರಿಗೂ ಬರಲ್ಲ. ಆ ಒಂದು ದೃಢ ಸಂಕಲ್ಪ ಇದ್ರೆ ಮಾತ್ರ ಅದನ್ನ ಮಾಡೋದಕ್ಕೆ ಸಾಧ್ಯ, ಅದನ್ನ ನಾವು ಕಾರ್ಯರೂಪಕ್ಕೆ ತರೋದಕ್ಕೆ ಸಾಧ್ಯ. ಇದ್ರ ಹಿಂದೆ ತಮಗೇನಾದ್ರೂ ಪ್ರೇರಣೆ ಇದೆಯಾ? ಹೇಗೆ ಈ ಥರದ ಒಂದು ಮನಸ್ಸು ಬಂತು ತಮಗೆ?
ಒಂದು ವಿಷಯ ನಾನು ಹೇಳ್ಬೋದು ಇಲ್ಲಿ, ನಾವು ಬೆಳೆದಿದ್ದೆಲ್ಲ ಒಂದು ಟ್ರಸ್ಟ್ ಜೊತೆಯಲ್ಲಿ ರಾಮಕೃಷ್ಣ ಮಠ ಆಗಿರಲಿ, ರಮಣ ಮಹರ್ಷಿ ಸೆಂಟರ್ ಆಗಿರಲಿ, ಇಂಥ ಕಡೆನೇ ಒಂದು ಆಶ್ರಮ ರಿಲೇಟೆಡಲ್ಲಿ ಬಂದಿದ್ದರಲ್ಲಿ ನಮ್ಮನ್ನು ಯಾರೋ ಸಾಕಿದ್ದಾರೆ, ನಮಗೆ ಯಾರೋ ಒಬ್ಬರು ಒಂದು ತೂಟನ ಹಾಕಿದ್ದಾರೆ, ಒಂದು ಕಲಿಕೆನ ಕೊಟ್ಟಿದ್ದಾರೆ, ಎಜುಕೇಷನ್ನ ಕೊಟ್ಟಿದ್ದಾರೆ ಅಂದಮೇಲೆ ಅದನ್ನು ನಾವೆಲ್ಲೋ ಒಂದು ಕಡೆ ತಿರುಗಿ ಕೊಡಬೇಕು ಅನ್ನೋದು ಅದು ನಮ್ಮ ಜೊತೆಗೆ ಬಂದಿತ್ತು ಏನೋ ಗೊತ್ತಿಲ್ಲ ನಮಗೆ. ಅದನ್ನು ನಾವಿಲ್ಲಿ ಯೋಚನೆ ಮಾಡಿ ಏನೋ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ಇಲ್ಲಿರೋ ನಮ್ಮ ಸರೌಂಡಿಂಗ್ ನಿಮ್ಮಂಥವ್ರು ಸುಮಾರು ಜನ ನಮಗೆ ಎನ್ಕರೇಜ್ ಮಾಡಿದ್ರು, ಇದನ್ನು ಮಾಡ್ತಾ ಇದ್ದೀರಾ, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿ, ಈ ಥರದ್ದೆಲ್ಲ ನಮಗೆ ಉತ್ಸಾಹ ಏನಾಯಿತು ಅಂದರೆ ಒಂದು ಟ್ರಸ್ಟನ್ನು ಮಾಡಿ ಈ ಮಕ್ಕಳಲ್ಲಿ ಅಚೀವ್ಮೆಂಟ್ ನೋಡಿ ಇವ್ರಿಗೆ ಸಾಮಾನ್ಯ ದೂರ ಮಾಡ್ತಾರೆ. ಅದನ್ನು ನಾವೊಂದು ಅಚೀವ್ ಕೊಟ್ಟು ಅದನ್ನು ವಿಷಯನ ಅವ್ರಿಗೆ ಅಚೀವ್ ಮಾಡಿ ಡೆವಲಪ್ ಮಾಡಿದಾಗ ಆ ಒಂದು ಖುಷಿ ಸಿಗುತ್ತಲ್ಲ, ಅದು ನಿಮಗೆ ಎಲ್ಲೇ ಕಾರ್ಪೊರೇಟಲ್ಲಿ ಕೆಲಸ ಮಾಡಿದ್ರು ಬೇರೆ ಕಡೆ ಕೆಲಸ ಮಾಡಿದ್ರು ಸಿಗೋದಿಲ್ಲ. ದೇವ್ರು ನನ್ನನ್ನು ಈ ಕೆಲಸಕ್ಕೆ ಚೂಸ್ ಮಾಡಿದ್ದಾರೆ ಅನಿಸುತ್ತೆ. ಆ ಕೆಲಸ ನನಗೆ ಕೊಟ್ಟಿರೋ ಆ ರೋಲ್ನ ನಾನು ಕರೆಕ್ಟಾಗಿ ಪ್ಲೇ ಮಾಡಬೇಕು ಅಂತ ಅಂದ್ಕೊಂಡು ಅವ್ರಿಗೊಂದು ಉತ್ತರ ಕೊಡ್ತಾ ಇದ್ದೆ ನಾನು. ನಿಮಗೆಲ್ಲ ಹೆಂಗೆ ಬೇರೆ ಕಾರ್ಪೊರೇಟ್ ಕೆಲಸಗಳೆಲ್ಲ ಇಷ್ಟನೋ, ಈ ಕೆಲಸ ದೇವ್ರು ನನಗೆ ಕೊಟ್ಟಿದ್ದಾರೆ, ಅದನ್ನು ನಾನು ಕರೆಕ್ಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ಕೊಂಡು ಮಾಡ್ತಾಯಿದ್ದೀನಿ.
I am able to work with the special children as well as sir and take his instructions and be able to work with the children in the day-to-day life.
ಎಷ್ಟೋ ಜನಕ್ಕೆ ಸಾಕಷ್ಟು ಹಣ ಇರುತ್ತೆ, ಶಕ್ತಿ ಇರುತ್ತೆ, ಎಲ್ಲ ಥರದ ವ್ಯವಸ್ಥೆಗಳಿರುತ್ತೆ. ಆದರೆ ಅವ್ರಿಗೆ ಏನಾದರೂ ಒಂದು ಸೇವೆ ಮಾಡಬೇಕು ಅಥವಾ ಯಾರು ಕಷ್ಟದಲ್ಲಿರ್ತಾರೋ ಅವ್ರಿಗೇನಾದರೂ ಒಂದನ್ನು ಕೈ ಎತ್ತಿ ಕೊಡಬೇಕು ಅನ್ನುವಂತಹ ಮನೋಭಾವನೆನೇ ಇರೋದಿಲ್ಲ. ಆದರೆ ಈ ಥರದ ಅವಕಾಶ ನಿಮಗೆ ಸಿಕ್ಕಿದೆಯಲ್ಲ, ಅದು ಅತ್ಯಂತ ವಿಶೇಷವಾದಂತಹ ಸಂಗತಿ. ಇನ್ನು ತಮ್ಮ ಸಂಸ್ಥೆಯ ವಿಚಾರಕ್ಕೆ ಬರೋದಾದ್ರೆ, ಇಲ್ಲಿ ಯಾವ ಥರದ ಮಕ್ಕಳಿರ್ತಾರೆ, ಇಲ್ಲಿ ಯಾವ ಥರದ ವ್ಯವಸ್ಥೆ, ಶಿಕ್ಷಣಗಳು ನಡೆಯುತ್ತೆ?
ಸರ್, ನೀವು ಹೇಳಿದಂಗೆ ಇಲ್ಲಿ ನಮಗೆ ಇವಾಗ ನ್ಯೂರೋ ಡೈವರ್ಸ್ ಅಂತಾರೆ, ಮೊದಲು ಸ್ಪೆಷಲ್ ಚಿಲ್ಡ್ರನ್ ಅಂತ ಹೇಳ್ತಾರೆ, ಸ್ಪೆಷಲಿ ಏಬಲ್ಡ್ ಅಂತ ಇದ್ರು, ಸ್ಪೆಷಲ್ ನೀಡ್ಸ್ ಅಂತ ಇದ್ರು. ಅದರಲ್ಲಿ ಮೆಂಟಲಿ ಡೆವಲಪ್ಡ್, ಅನ್ಡೆವಲಪ್ಡ್ ಅಂತಾರೆ. ಸೊ ಅದೆಲ್ಲ ಬಿಟ್ಟು ನಾವು ನೋಡೋದಿಲ್ಲ ಹೆಂಗೆ ಅಂದರೆ, ಎಲ್ಲ ಮಕ್ಕಳು ಮಕ್ಕಳ ಥರನೇ.
ಹೌದು.
ಸೊ ಯಾವುದು ಭೇದ ಭಾವ ನೋಡಲ್ಲ ಇಲ್ಲಿ. ನಾವು ನೋಡೋದು ಹೆಂಗೆ ಅಂದರೆ ಅವ್ರಿಗೇನು ಬೇಕು ಅದನ್ನು ಮಾತ್ರ ಹೇಳ್ಕೊಡ್ಬೇಕು ಅಂತ ನೋಡ್ತೀವಿ. ಬಟ್ ನಾವಿಲ್ಲಿ ಆ್ಯಸ್ ಪರ್ the ಇದು ಏನಾಗುತ್ತೆ ಅಂದರೆ, ಡೇಟಾ ಎಂಟ್ರಿ ಪ್ರಕಾರ ನಾವು ಹೇಳಬೇಕು ಅಂದರೆ artistic, Down syndrome, ID children ಅಂತ ಹೇಳ್ತಾರೆ, ಮೆಂಟಲಿ ರಿಟರ್ಡ್ ಅಂತ ಹೇಳ್ತಾರೆ, ಲರ್ನಿಂಗ್ ಡಿಸಬಿಲಿಟಿ ಅಂತ ಹೇಳ್ತಾರೆ. ಈ ಥರ ಮಕ್ಕಳಿಗೆಲ್ಲ ನಾವು ಕಣ್ಣಿಡ್ದಂಗೆ ಒಬ್ಬೊಬ್ಬರು ಒಂದೊಂದು ಥೆರಪಿ ಒಂದೊಂದು ಬೇರೆ ರೀತಿಯಲ್ಲಿ ಯೂಸ್ ಮಾಡ್ತಾರೆ. ನಾವು ಹೆಂಗೆ ಯೂಸ್ ಮಾಡ್ತೀವಿ ಅಂದರೆ, ಥಿಯೇಟರ್ ಫಾರ್ ಹೋಲಿಸ್ಟಿಕ್ ಡೆವಲಪ್ಮೆಂಟ್. ಇವರು ರೈಟ್ ಬ್ರೈನ್ ಆ್ಯಕ್ಟಿವ್ ಜಾಸ್ತಿ ಇರುತ್ತೆ ಅವ್ರಿಗೆ. ಸೊ ನಾವೇ ಕೂಡ ಏನು ಮಾಡ್ತೀವಿ ಅಂದರೆ, ಲೆಫ್ಟ್ ಬ್ರೈನ್ ಆ್ಯಕ್ಟಿವ್ ಜಾಸ್ತಿ ರೈಟಿಂಗು, ರೀಡಿಂಗು ಆ ಥರ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು.
ಇವ್ರಿಗೆ ರೈಟ್ ಬ್ರೈನ್ ಆ್ಯಕ್ಟಿವಿಟಿ ಇರುತ್ತೆ. So they are focusing on extra curriculum activities ಜಾಸ್ತಿ.
ಹ್ಮ್ ಹ್ಮ್
ಸೊ ಎಕ್ಸ್ಟ್ರಾ ಕರಿಕ್ಯುಲಮ್ ಆ್ಯಕ್ಟಿವಿಟೀಸಲ್ಲಿ ನಿಮಗೆ dance, drama, music, story telling ಆಗಲಿ, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಆಗಲಿ, ಈ ಥರದ್ದು ಜಾಸ್ತಿ ಬರುತ್ತೆ. ಸೊ ಹಂಗಿದ್ದಾಗ ಅದ್ರ ಮೂಲಕ ಇವ್ರಿಗೆ ಡೆವಲಪ್ಮೆಂಟ್ಸ್ ಕೊಡಬೇಕು ಅಂತೇಳಿ ಅದನ್ನು ನಾವು ಹೆಂಗೆ ಎಕ್ಸ್ಟ್ರಾ ಅವ್ರನ್ನ ಕ್ರಿಯೇಟ್ ಮಾಡಬೇಕು ಅಂತೇಳಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ಅವರು ಈ ಥರ ಎಲ್ಲ ಮಕ್ಕಳು ಕೂಡ ಮ್ಯೂಸಿಕಲ್ಲಿ, ಡಾನ್ಸಲ್ಲಿ ಇಷ್ಟಪಟ್ಟು ಅವ್ರು ಕಲಿಯೋದ್ರಿಂದ ಅವ್ರಿಗೊಂಥರ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಅದ್ರ ಜೊತೆಗೇ ಲರ್ನಿಂಗು ಮಾಡ್ತಾರೆ ಅವರು.
ನನ್ನ ಹೆಸರು ಶ್ರೀರಾಮ್ swasthi school. Drawing, paper, ಬತ್ತಿ, ಕರ್ಪೂರ.
ಹ್ಮ್ ಅದೆಲ್ಲ ನೀವು ಮಾಡ್ತೀರಾ ಸರ್? ಈಗ ಒಟ್ಟಾರೆ ತಮ್ಮಲ್ಲಿ ಎಷ್ಟು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ ಮತ್ತೆ ಇವರ ಅಡ್ಮಿಷನ್ ಪ್ರೋಸೆಸ್ ಹೇಗಿರುತ್ತೆ ಸರ್?
ಸರ್, ಇಲ್ಲಿ 32 ಮಕ್ಕಳು ಇದ್ದಾರೆ ಸದ್ಯಕ್ಕೆ. ಅವರೆಲ್ಲರೂ ಕೂಡ ನಾವು ಹೆಂಗೆ ಮಾಡ್ತಾ ಇದ್ದೀವಿ ಅಂದರೆ, ಅವ್ರನ್ನ ನಾವು ಚೂಸ್ ಮಾಡೋದು ಪೇರೆಂಟ್ಗಳು ಸಿಂಗಲ್ ಪೇರೆಂಟ್ಗಳು, ತಂದೆ ಇಲ್ಲದೆ ಇರೋರು, ತಾಯಿ ಇಲ್ಲದೆ ಇರೋರು, ಮತ್ತು ತುಂಬ ಬಡವರು. ಇವರೆಲ್ಲ ಹೆಂಗೆ ಅಂದರೆ ಹೊರಗಡೆ ಇದು ಕಮರ್ಷಿಯಲ್ ವರ್ಲ್ಡಲ್ಲಿ ಒಂದು ಥೆರಪಿಗೆ ಇಷ್ಟೊಂದು ಚಾರ್ಜ್ ಮಾಡ್ತಾರೆ. ನಾವು ಅವ್ರನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರು ಅದಕ್ಕಾಗಿ ಕಲ್ತಿರ್ತಾರೆ. ಸೊ ಅವ್ರು ಚಾರ್ಜ್ ಮಾಡ್ತಾರೆ ಅಂತೇಳಿ ಆ ಚಾರ್ಜಸ್ ಎಲ್ಲ ಬ್ಯಾರ್ ಮಾಡೋಕ್ಕಾಗದೆ ಮನೇಲಿ ಇಟ್ಟಿರ್ತಾರೆ ಈ ಮಕ್ಕಳನ್ನ. ನಾವು ಅಂಥವ್ರನ್ನ ಚೂಸ್ ಮಾಡಿ ಅವ್ರಿಗೊಂದು ಗುರುತಿಸ ಮಾಡಿ ಅವ್ರ ಡೆವಲಪ್ಮೆಂಟ್ ಕೊಡ್ತೀವಿ. ಸೊ ಇಲ್ಲಿ ಅಡ್ಮಿಷನ್ ಪ್ರಾಸೆಸ್ ಅನ್ನೋದು ಜಸ್ಟ್ ಬೇಸಿಕ್, ಅವ್ರು ನಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ರೊಟೀನ್ನ ಫಾಲೋ ಮಾಡಬೇಕು. ನಮ್ಮದೇ ಆದಂಥ ಕೆಲವೊಂದು ಈಗ ಆ್ಯಕ್ಟಿವಿಟೀಸ್ ಇರುತ್ತೆ, ಅದನ್ನು ಫಾಲೋ ಮಾಡಿದ್ರೆ ಸಾಕು ಅಂತ ಹೇಳ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಫೀಸ್ಗಳು ತಗೊಳ್ಳೋದಿಲ್ಲ. ಕೆಲವೊಂದು ಪೇರೆಂಟ್ಗಳು ಅವರಾಗಿ ಇಂಟ್ರೆಸ್ಟ್ ಆಗಿ ಕೆಲವರು ಕೊಡೋಕೆ ರೆಡಿ ಇರ್ತಾರೆ. ಸೊ ಅದನ್ನು ನಾವು ಸಣ್ಣ ಪುಟ್ಟ ಮೇಂಟೆನೆನ್ಸ್ಗೆ ತಗೊಳ್ತಾ ಇದ್ದೀವಿ. ಅದರಿಂದ ಸ್ಟ್ರಿಕ್ಟ್ ಪ್ರಾಸೆಸಿಂಗ್ ಇರಲ್ಲ, ಒಂದೇ ಒಂದು ಬಡವ್ರ ಮಕ್ಕಳು ಮಾತ್ರ ನಾವು ಚೂಸ್ ಮಾಡ್ತೀವಿ. ಅದೇ ಅಡ್ಮಿಷನ್ ಪ್ರಾಸೆಸ್ ಅಂತ ಇಲ್ಲಿ ಬರುತ್ತೆ ನಿಮಗೆ.
ಸರ್, ತಾವು ಹೇಳ್ತಾ ಇದ್ರಿ ಇಲ್ಲಿನ ಆಯ್ಕೆ ಪ್ರಕ್ರಿಯೆಗಳು ಹೇಗಿರುತ್ತೆ ಅಂತ ಹೇಳಿ. ನನಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ. ಸಾಮಾನ್ಯ ಮಕ್ಕಳಿಗೆ ಎಜುಕೇಶನ್ ಕೊಡುವಂಥದ್ದೇ ಇವತ್ತು ಬಹಳ ಕಷ್ಟ. ಮಕ್ಕಳು ಸರಿಯಾಗಿ ಕೇಳಲ್ಲ, ಅವ್ರಿಗೆ ಕಾನ್ಸಂಟ್ರೇಷನ್ ಇರಲ್ಲ, ಅಥವಾ ಕೆಲವು ಮಕ್ಕಳು ಯಾರ ಮಾತನ್ನು ಕೇಳಲ್ಲ, ಈ ಥರದ್ದೆಲ್ಲ ಸಮಸ್ಯೆಗಳಿರುತ್ತೆ. ಆದರೆ ಈ ಭಗವಂತನ ಮಕ್ಕಳೆಲ್ಲ ಇದ್ದಾರಲ್ಲ, ಅವ್ರನ್ನ ನೀವು ಕರ್ಕೊಂಡು ಬರ್ತೀರಾ, ಅವರಿಗೆ ಇಲ್ಲಿ ವಿಶೇಷವಾದಂತಹ ಭಿನ್ನ ವಿಭಿನ್ನ ಶಿಕ್ಷಣಗಳನ್ನು ಕೊಡ್ತಾ ಇರ್ತೀರಾ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋದಾದ್ರೆ.
ನೀವು ಹೇಳ್ದಂಗೆ ಭಗವಂತರು ಮಕ್ಕಳು ಅಂತ ಹೇಳ್ತಿದ್ರ.
God's gifted child ಅಂತ ಹೇಳ್ತೀವಿ ನಾವು ಇಂಗ್ಲೀಷಲ್ಲಿ ಅದನ್ನ. ಇವ್ರಿಗೆ ಹೆಂಗೆ ಅಂದರೆ ಭಗವಂತರ ಮಕ್ಕಳು ಅಂದಂಗೆ ನಿಮಗೆ ಕಲ್ಮಿಷ ಇರೋದಿಲ್ಲ, ಯಾವುದೇ ಒಬ್ಬರನ್ನ ಬೇರೆಯವ್ರನ್ನ ಭೇದ ಭಾವ ನೋಡೋದಿಲ್ಲ, ಅವ್ರನ್ನ ಅವ್ರಿಗೆ ದ್ರೋಹ ಮಾಡಬೇಕು ಅಂತ ಅನ್ನೋದಿರಲಿಲ್ಲ. ಸೊ ಹಿಂಗಿರೋ ಮಕ್ಕಳ ಜೊತೆ ಕೆಲಸ ಮಾಡೋದಕ್ಕೆ ಸಾಮಾನ್ಯ ನಾವೇ ನಮ್ಮನ್ನು ದೇವರು ನಮಗೆ ಇಲ್ಲಿಗೆ ಒಂಥರ ಆಪರ್ಚುನಿಟಿ ಕೊಟ್ಟಿದ್ದಾರೆ ಅಂತಲೇ ನಾವು ಅಂದ್ಕೊಳ್ತೀವಿ. ಅದರಿಂದ ಇವ್ರ ಹತ್ರ ಕೆಲಸ ಮಾಡೋದೇನು ನಮಗೇನು ದೊಡ್ಡ ಕಷ್ಟ ಅನಿಸ್ತಾ ಇಲ್ಲ. ಯಾಕಂದರೆ ತುಂಬ ಖುಷಿ ಆಗ್ತಾಯಿದೆ ನಮಗೆ. ಒಂಥರ ಈ ಥರ ಒಂದು ಖುಷಿ ಸಂತೋಷ ಬೇರೆ ಕಡೆ ಸಿಗುತ್ತಾ ಇಲ್ಲ ಅಂತ ನನಗೆ ಗೊತ್ತಿರಲಿಲ್ಲ. ನನ್ನ ಪ್ರಕಾರ ನಾವು ಯೂಸ್ ಮಾಡ್ತಾ ಇರೋದು ಮೆಥಡಾಲಜಿ ಹೆಂಗೆ ಅಂದರೆ, ಅವರು ಇವು ಮಕ್ಕಳಿಗೆ ಡಾನ್ಸ್ ಅನ್ನೋದು ತುಂಬ ಒಂಥರ ಖುಷಿ ಕೊಡುತ್ತೆ. ನಾವು ಫಿಸಿಯೋಥೆರಪಿನ ಎಕ್ಸಸೈಸ್ ಮಾಡೋದನ್ನು ಡಾನ್ಸ್ ಥೆರಪಿಯಲ್ಲಿ ಮಾಡ್ತೀವಿ, ಮತ್ತು ಮ್ಯೂಸಿಕ್ ಹೇಳ್ಕೊಡ್ತೀವಿ, ಆಮೇಲೆ ಡ್ರಾಯಿಂಗ್ ಹೇಳ್ಕೊಡ್ತೀವಿ, ಫೈನ್ ಮೋಟರ್ಸ್ ರಿಲೇಟೆಡ್ಗೆ ಡ್ರಾಯಿಂಗ್ ಹೇಳ್ಕೊಡ್ತೀವಿ, ಫಿಸಿಕಲ್ ಎಕ್ಸಸೈಸ್ಗೆ ಡಾನ್ಸ್ ಥೆರಪಿ ಹೇಳ್ಕೊಡ್ತೀವಿ, ಸ್ಪೀಚ್ ರಿಲೇಟೆಡ್ಗೆ ಮ್ಯೂಸಿಕ್ ಹೇಳ್ಕೊಡ್ತೀವಿ. ಇದ್ರ ಮೂಲಕ ಅವ್ರು ಕಲಿಯೋದ್ರಿಂದ ಒಂಥರ ಅವ್ರಿಗೊಂಥರ ಖುಷಿ ಕೊಟ್ಟು ಜೊತೆಗೆ ಕಲಿಕೆನೂ ಇರುತ್ತೆ. ಅದರಿಂದ ಈಸಿಯಾಗಿ ಅನಿಸುತ್ತೆ ನಮಗೇನು ಕಷ್ಟ ಅನಿಸಲ್ಲ. ನಾರ್ಮಲ್ ಮಕ್ಕಳಿಗಿಂತ ಇವರು ಕೇಳ್ಕೊಡೋದು ನಮ್ಗೆ ಈಸಿ ಅನಿಸುತ್ತೆ.
N S Vijay, Swasthi school, dance, paper cover, anything, games, carrom board, covers.
ಅದೆಲ್ಲ ಇಲ್ಲಿ ಮಾಡ್ತೀಯಾ?
Yes sir.
ಇಲ್ಲಿನ ಪೋಷಕರು ಬರ್ತಾರೆ ಪ್ರತಿನಿತ್ಯ ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೆ, ಕರ್ಕೊಂಡು ಬರೋದಕ್ಕೆ. ತಾವು ಕೂಡ ವಾಹನದ ವ್ಯವಸ್ಥೆ ಮಾಡಿ ಮಕ್ಕಳನ್ನ ಶಾಲೆಗೆ ಕರೆಸುವಂತಹ ವ್ಯವಸ್ಥೆ ಮಾಡಿದ್ದೀರಾ. ಕೆಲವರೆಲ್ಲ 1 ವರ್ಷ, 2 ವರ್ಷ, 5-6 ವರ್ಷದಿಂದನೂ ತಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಪೋಷಕರು ಏನಂತಾರೆ?
ಮಕ್ಕಳನ್ನ ಹೆಂಗೆ ಅಂದರೆ ಅವ್ರಿಗೆ ಇದು ಒಂಥರ ಇದನ್ನೇ ಮೊದಲ ಮನೆ. ಯಾರು ನಿಮಗೆ ಮನೇಲಿರ್ಬೇಕಾ ಇಲ್ಲಿರ್ಬೇಕಾ ಅಂತ ಕೇಳಿದ್ರೆ ಇಲ್ಲಿರಬೇಕು ಅಂತಲೇ ಕೇಳ್ತಾರೆ. ಯಾಕಂದರೆ ಯಾವುದೇ ಥರದ್ದು ನಮ್ಮಲ್ಲಿ ಅವ್ರಿಗೆ ಪನಿಷ್ಮೆಂಟ್ ಆಗಿರಲಿ, ಹೊಡೆಯೋದಾಗಿರಲಿ, ಬೈಯೋದಾಗಿರಲಿ ಇರೋದಿಲ್ಲ. ಅವರು ಒಂಥರ ಟೀಚರ್ಗಳನ್ನ ಹೆಂಗೆ ಬಿಹೇವ್ ಮಾಡ್ತಾರೆ ಅಂದರೆ ಅಕ್ಕ ತಂಗಿರ್ ಥರನೋ ಒಂಥರ ಅವ್ರ ಮನೆ ಅವ್ರ ಕಡೆ ಥರನೇ ಇಲ್ಲಿ ಟ್ರೀಟ್ ಮಾಡ್ತಾರೆ. ನಾವು ಅಷ್ಟೇ ಅದೇ ರೀತಿಯಲ್ಲಿ ಅವ್ರನ್ನ ಟ್ರೀಟ್ ಮಾಡ್ತೀವಿ. ಸೊ ಸಣ್ಣ ಸಣ್ಣ ಆಟಗಳನ್ನ ಆಡ್ತಾರೆ ನಮ್ಮ ಜೊತೆ ಬಂದು, ಅದಕ್ಕೆ ನಾವು ರೆಡಿ ಇರ್ತೀವಿ. ನಾವು ಅವ್ರ ಲೆವೆಲ್ಗೆ ಹೋಗಿ ಅವ್ರಿಗೆ ತಕ್ಕಂಗೆ ಆಟ ಆಡ್ತೀವಿ. ಆ ಥರ ಖುಷಿ ಕೊಡುತ್ತೆ ಅದು, ಅವ್ರಿಗೆ ಖುಷಿ ಕೊಡುತ್ತೆ. ಅದರಿಂದ ಅವರು ಪ್ರಿಪೇರ್ ಮಾಡೋದು ನಮ್ಮ ಸೆಂಟರ್ನ ಈಸಿಯಾಗಿ ಪ್ರಿಪೇರ್ ಮಾಡ್ತಾರೆ ಅವರು.
My name is Aisha. I am studying in Swasthi Foundation. I drawing and then writing anybody.
Interested in drawing?
Yes, then writing that always.
ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತ ಹೇಳಿ ಕರೀತಾರಲ್ಲ, ಹಾಗೆ ಈ ಸಂಸ್ಥೆ ಕಳೆದ 10 ವರ್ಷಗಳಿಂದ ಭಗವಂತನ ಮಕ್ಕಳ ಸೇವಾ ಕಾರ್ಯದಲ್ಲಿ ನಿರತವಾಗಿದೆ. ವೀಕ್ಷಕರೇ, ಸ್ವಸ್ತಿ ಫೌಂಡೇಶನ್ನ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ತಾ ಇದ್ವಿ. ಮುಖ್ಯವಾಗಿ ತಮ್ಮಲ್ಲಿ ಮಕ್ಕಳಿಗೆ ಕರಕುಶಲ ಕಲೆಗಳಿರ್ಬೋದು ಅಥವಾ ಕೆಲವೊಂದು ವಸ್ತುಗಳನ್ನು ತಯಾರಿಸುವಂತಹ ವಿದ್ಯೆಗಳನ್ನು ತಾವು ಹೇಳ್ಕೊಡ್ತಾ ಇದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋದಾದ್ರೆ.
ಹಾಗೆ ಸರ್, ಈಗ ಅವ್ರಿಗೆ ಹೆಂಗಿದ್ರೂ ಈ ರೈಟ್ ಬ್ರೈನ್ ಆಕ್ಟಿವ್ ಅಂತ ಹೇಳ್ತಾರೆ, ಎಕ್ಸ್ಟ್ರಾ ಕರಿಕ್ಯುಲಮ್ ಆಕ್ಟಿವಿಟೀಸ್ಲೇ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇರ್ತಾರೆ ಅವರು. ಸೊ ಹಂಗೆ ಪ್ರೊಡಕ್ಷನ್ ಅಂತ ಮಾಡಿದಾಗ ಅವ್ರಿಗೊಂದು ಡೈವರ್ಷನ್ ಸಿಗುತ್ತೆ. ಒಂದು ಲೆವೆಲ್ ಮೇಲೆ ಅವ್ರು ಹೊರಗಡೆನ ಯಾರು ಅಷ್ಟು ಈಸಿಯಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಒಂದು ಅಸೆಟ್ ಥರ ನೋಡ್ತಾರೆ. ಆ ರೀತಿಯಲ್ಲಿ ಅವರು ಇಲ್ಲಿ ನಾವೊಂದು ಕೆಲಸ ಕೊಟ್ಟಾಗ ಅವ್ರಿಗೆ ಕಲಿಕೆನೂ ಯೂಸ್ ಆಗುತ್ತೆ, ಡೆವಲಪ್ಮೆಂಟು ಆಗುತ್ತೆ, ಅದ್ರ ಜೊತೆಗೆ ಅರ್ನ್ ಮಾಡೋದಕ್ಕೂ ಪ್ಲ್ಯಾನ್ ಮಾಡ್ತಾಯಿದ್ವಿ ಈಗ. ಸೊ ನಮ್ಮದೇ ಆದಂಥ ಪ್ರಾಡಕ್ಟ್ ಇವಾಗ ಈಗ ಒಂದು ಹುಡುಗ ಇದ್ದಾನೆ, ಅವನು ದಿಯಾಸ್ ಪೇಂಟಿಂಗ್ ಮಾಡಿ ಅವ್ನ ಮನೇಲಿ ಮಾರ್ತಾನೆ. ಸೊ ಸಣ್ಣ ಪುಟ್ಟದ್ದು ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಏನು ಮಾಡ್ತೀವಿ, ಅವ್ರಿಗೊಂದು 10 ರೂಪಾಯಿ 20 ರೂಪಾಯಿ ಅವ್ರ ರಿಲೇಷನ್ನು ಫ್ರೆಂಡ್ಸ್ ಕಡೆ ಮಾರಿದಾಗ ಅವ್ನಿಗೊಂಥರ ಖುಷಿ ಕೊಡುತ್ತೆ ಅದು, ನಾನು I can earn for something ಅನ್ನೋದನ್ನು. ಸೊ ಅದೇ ರೀತಿ ಒಂದೊಂದು ಪ್ರಾಡಕ್ಟನ್ನು ಕೂಡ ಅವ್ರ ಕಲಿಕೆ ಜೊತೆಗೆ ಡೈವರ್ಷನ್ ಜೊತೆಗೆ ಸಮಥಿಂಗ್ ಅವ್ರು ಅರ್ನ್ ಮಾಡೋದಕ್ಕೆ ಫೆಸಿಲಿಟೀಸ್ ಮಾಡಬೇಕು ಅಂತ ಈ ಕರಕುಶ ಕಲೆಗಳೆಲ್ಲ ಅವ್ರಿಗೆ ಮಾಡ್ತಾಯಿದ್ದೀವಿ. ಅದರೆಲ್ಲ ಅದಿದ್ದವರು ಸ್ಕ್ರೀನ್ ಪ್ರಿಂಟಿಂಗ್ ಮಾಡ್ತೀವಿ. ಯಾಕಂದರೆ ಎಲ್ಲ ಮಕ್ಕಳು ಕೂಡ ಎಲ್ಲದಕ್ಕೂ ಇಂಟ್ರೆಸ್ಟ್ ಆಗಲ್ಲ. ಸೊ ಅವ್ರಿಗೆ ಯಾವ್ದು ಇಂಟ್ರೆಸ್ಟ್ ಇದೆಯೋ ಅದಕ್ಕೆ ತಕ್ಕಂಗೆ ನಾವು ಡಿವೈಡ್ ಮಾಡ್ತೀವಿ. ಒಬ್ಬನಿಗೆ ಪೇಪರ್ ಬ್ಯಾಗ್ ಮಾಡೋದು ತುಂಬ ಇಷ್ಟ. ಸೊ ಬೆಳಗ್ಗೆ ಬಂದರೆ ಅವ್ನು ದಿವಸಕ್ಕೆ ಒಂದು 100 ಬ್ಯಾಗ್ ಮಾಡಿದ್ರೆ ಅವ್ನಿಗೊಂಥರ ಖುಷಿ. ಸೊ ಅದು ಒಬ್ಬನಿಗೆ ಡ್ರಾಯಿಂಗ್ ಮಾಡೋದು ಇಷ್ಟ, ಅದು ಖುಷಿ ಅವನಿಗೆ. ಸೊ ಅದ್ರ ಜೊತೆಗೆ ಏನು ಪ್ರೊಡಕ್ಟಿವಿಟಿ ಮಾಡಬೇಕು ಅಂತೇಳಿ ಈಗ ಸ್ಕ್ರೀನ್ ಪ್ರಿಂಟಿಂಗ್ ಮಾಡ್ತೀವಿ, ಬ್ಯಾಗ್ ಜೊತೆಗೆ ಸ್ಕ್ರೀನ್ ಪ್ರಿಂಟಿಂಗ್ ಮಾಡ್ತೀವಿ, ಬ್ಯಾಗ್ ಸ್ಟಿಚ್ ಮಾಡ್ತೀವಿ, ಪ್ಯಾಕಿಂಗ್ ಮಾಡ್ತೀವಿ, ಪೇಪರ್ ಕವರ್ ಮಾಡ್ತೀವಿ. ಇದೆಲ್ಲ ಅವ್ರಿಗೆ ಖುಷಿ ಜೊತೆಗೆ ಪ್ರೊಡಕ್ಟಿವಿಟಿ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ನಾವು ಎನ್ಕರೇಜ್ಮೆಂಟ್ ಮಾಡಿ ಮಾಡ್ತಾಯಿದ್ದೀವಿ. ಫ್ಯೂಚರಲ್ಲಿ ಅವ್ರಿಗೆ ನಾವೇ ಒಂದು ಉದ್ಯೋಗ ರೆಡಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ಇಲ್ಲಿಂದ ಅವ್ರಿಗೊಂದು ಸಂಬಳ ಅಂತ ಕೊಟ್ಟು ಅವ್ರಿಗೆ ಲೈಫ್ ಟೈಮ್ ಅವ್ರನ್ನ ಏನೋ ಒಂಥರ ಅಸೆಟ್ಟಾಗಿ ನೋಡದೆ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಅರ್ನ್ ಮಾಡ್ತಾ ಇದ್ದಾನೆ ಅಂತ ಅನ್ಕೋಬೇಕು ಅಂತ ಮಾಡ್ತಾಯಿದ್ದೀವಿ.
ವೀಕ್ಷಕರೇ, ಇಲ್ಲಿ ಈ ಮಕ್ಕಳಿಗೆ ಸೌಜನ್ಯ ಅನ್ನುವಂಥವ್ರು ಪ್ರತಿನಿತ್ಯ ಬಂದು ಆಸ್ ಎ ವಾಲಂಟಿಯರ್ ಆಗಿ ಈ ಮಕ್ಕಳಿಗೆ ಯೋಗವನ್ನ ಹೇಳ್ಕೊಡ್ತಾರೆ. ಹೇಗೆ ಹೇಳ್ಕೊಡ್ತೀರಾ ಈ ಮಕ್ಕಳಿಗೆ ಯೋಗವನ್ನ?
ಅವರು ಚೆನ್ನಾಗೇ ಕಲಿತಾ ಇದ್ದಾರೆ ಸರ್. ಅವ್ರು ಸ್ಲೋ ಆಗಿ ಕಲಿತಾ ಇದ್ದಾರೆ, ಅರ್ಥ ಆಗ್ತಾ ಇಲ್ಲ ಆ ಥರ ಏನೂ ಇಲ್ಲ. ಎಫರ್ಟ್ ನಮ್ಮಿಂದಾನೇ ಜಾಸ್ತಿ ಇರಬೇಕು, ಯಾಕಂದರೆ ಅವ್ರು ಕಲಿಯೋ ಮಕ್ಕಳು, ಬೇಡ ಅಂತ ಯಾವುದು ಏನು ಹೇಳಲ್ಲ. ಸೊ ನಾನೇನು ಮಾಡ್ತೀನಿ ಅಂದರೆ ಪೋಸಸ್ ಕ್ವಿಕ್ಲಿ ಚೇಂಜ್ ಮಾಡೋದು, ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಇರುತ್ತೆ, ಅದಕ್ಕೆ ನಾನು ಕ್ವಿಕ್ಕಾಗಿ ಆಸನ ಚೇಂಜ್ ಮಾಡೋದು, ಇಲ್ಲಾಂದರೆ ಆ್ಯನಿಮಲ್ ನೇಮ್ಸ್ ಇರುತ್ತಲ್ವ ಆಸನಾಗೆ, ಅದು ಹಾಕೋದು, ನೇಚರಿಂದ ಏನು ತೊಗೊಂಡಿದ್ದೀವಿ ಆ ಥರ ನೇಮ್ಸ್ ಹೇಳೋದು.
ಈ ಮಕ್ಕಳು ನಿಮ್ಗೆ ಸಪೋರ್ಟ್ ಮಾಡ್ತಾರಾ? ನೀವು ಹೇಳಿದ್ದನ್ನು ಕೇಳ್ತಾರಾ?
ಅವರು ಮೂಡಿ ಇದ್ದಾರೆ.
<laughs> ಸಹಜ ಅದೇನು.
I accept that, yes, it will keep changing. ಅವರು ಏನು ಮಾಡ್ತಾರೋ, ಎಷ್ಟು ಅರ್ಥ ಮಾಡ್ತಾ ಇದ್ದಾರೋ, ಅವ್ರು ಎಂಜಾಯ್ ಮಾಡ್ತಾ ಇದ್ದಾರೋ ಇಲ್ವೋ, ಅದ್ರ ಮೇಲೆ ಡಿಪೆಂಡ್ ಮಾಡಿ ನಾನು ಚೇಂಜ್ ಮಾಡ್ತೀನಿ.
ಇವಾಗ ಯಾವ ಯಾವ ತರದ ಯೋಗಾಸನಗಳನ್ನು ಇವ್ರು ಮಾಡ್ತಾರೆ?
ಅವ್ರು ಎಲ್ಲಾನು ಮಾಡ್ತಾರೆ sir, because they're in that age, they are very flexible.
ಆಸನ, ಪ್ರಾಣಾಯಾಮ, ಮತ್ತು sometimes it is quick and dynamic.
Okay, anyways, thank you. ಮನುಷ್ಯನ ಮನಸ್ಸು ಚಂಚಲ ಅಂತಾರಲ್ಲ ಸರ್, ನಮಗೆ ಈಗ ಇಲ್ಲಿ ಕುತ್ಕೊಂಡಿರ್ತೀವಿ, ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ ಇನ್ನೆಲ್ಲೋ ಹೋಗ್ಬಿಟ್ಟಿರ್ತೀವಿ ನಾವು. ನಮಗೆ ಏಕಾಗ್ರತೆ ಅನ್ನೋದೇ ಕಡಿಮೆ. ಆದರೆ ಈ ಮಕ್ಕಳನ್ನ ನೀವು ಕರ್ಕೊಂಡು ಬಂದು ಈ ಥರದ್ದೆಲ್ಲ ಚಟುವಟಿಕೆಗಳನ್ನು ಮಾಡಿಸ್ಬೇಕು ಅಂತಂದ್ರೆ ಅವರ ಗಮನವನ್ನ ತಮ್ಮೆಡೆಗೆ ಎಳ್ಕೊಳ್ಳೋದಿದೆಯಲ್ಲ, ಅದು ಅಷ್ಟು ಸುಲಭದ ಸಂಗತಿ ಅಲ್ಲ. ಹೆಂಗ್ ಮಾಡ್ತೀರಾ ಇದು?
ಅದು ನಾನು ಅದನ್ನು ಆ್ಯಕ್ಚುಲಿ ಆನ್ಸರ್ ಮಾಡಬೇಕಂದ್ರೆ ದೇವ್ರು ಕೊಟ್ಟಿದ್ದ ರೋಲ್ ಒಂದಲ್ಲ, ಆ ರೋಲ್ ಪ್ಲೇ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಅದು ಖುಷಿ ಕೊಟ್ಟಾಗ ನಾವು ಏನು ಬೇಕಾದ್ರೂ ಮಾಡೋಕೆ ರೆಡಿ ಇರ್ತೀವಲ್ಲ, ಸೊ ಆ ಖುಷಿ ಜೊತೆಗೆ ನಾವು ಟ್ರಾವೆಲ್ ಮಾಡ್ತಾಯಿದ್ದೀವಿ ಅಷ್ಟೇ.
ಹೌದು,
ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಜೊತೆಗಿರೋ ಅಟ್ಯಾಚ್ಮೆಂಟು, ಅವ್ರ ಮಕ್ಳ ಜೊತೆಗಿರೋ ಅಟ್ಯಾಚ್ಮೆಂಟು.
ನಿಜ
ಈಗ ನೋಡಿ, ನಮ್ಮದು ಬಿಸಿ ಶೆಡ್ಯೂಲ್ ಎಲ್ಲೋ ಹೊರಗಡೆ ಓಡಾಡ್ತಾ ಇರ್ತೀವಿ, ಇದು ಮಾಡ್ತಾ ಇರ್ತೀವಿ, ಅಷ್ಟು ಈಸಿಯಾಗಿ ಯಾರೂ ಬಂದು ನಿಮ್ಮನ್ನು ಗಮನಿಸ್ತಾ ಇರೋದಿಲ್ಲ. ಅವ್ರಿಗೆ ನಾವು ಗಮನಿಸಿ ಇಲ್ಲಿ ಕೊಡೋ ಪ್ರಾಕ್ಟೀಸಿಂದ ಅವ್ರು ಏನು ಮಾಡ್ತಾರೆ ಅಂದರೆ ಡೈಲಿ ಫೋನ್ ಮಾಡ್ತಾರೆ ನಮಗೆ, ನಮ್ಮನ್ನು ಅಪ್ಡೇಟ್ ಮಾಡ್ಕೊಳ್ತಾರೆ, ಅವ್ರು ಅಪ್ಡೇಟ್ ಮಾಡ್ಕೊಳ್ತಾರೆ. ಒಂದು ರಿಲೇಷನ್ಶಿಪ್ ರ್ಯಾಪೋ ಒಂದು ಕನೆಕ್ಷನ್ ಇರುತ್ತಲ್ಲ, ಅದು ಎಷ್ಟು ದುಡ್ಡು ಕೊಟ್ರೂ ನಮಗೆ ಹೊರಗಡೆ ಸಿಗೋದಿಲ್ಲ, ಅದನ್ನು ನಾವು ಹೊರಗಡೆ ಕಲಿಯೋಕ್ಕೂ ಆಗಲ್ಲ.
ನಿಜ.
ಈ ಥರ ಅನುಭವ ಮಾಡಿದ್ರೇ ಸಿಗತ್ತೆ. ಸೊ ನಾನು ಅಂದ್ಕೊಂಡಿದ್ದ ಪ್ರಕಾರ ದೇವರು ನಮಗೊಂದು ಆಶೀರ್ವಾದ ಮಾಡಿದ್ದಾರೆ, ಅದನ್ನು ನಾವು ಕರೆಕ್ಟಾಗಿ ಉಪಯೋಗಿಸ್ಕೋಬೇಕು ಅಂತ ಮಾಡ್ತಾಯಿದ್ದೀವಿ. ಬೇರೆ ರೀತಿ ಯಾವುದೂ ಅದು ನಮ್ಗೆ ತೋಚ್ತಾ ಇಲ್ಲ ಹೇಳೋಕ್ಕೆ.
ವೀಕ್ಷಕರೇ, ಇಲ್ಲಿ ಮಕ್ಕಳಿಗೆ ಸ್ಪೀಚ್ ಥೆರಪಿಯನ್ನು ಕೂಡ ನೀಡಲಾಗ್ತಾ ಇದೆ. ಬನ್ನಿ, ಅದ್ರ ಕುರಿತಂತ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ ಇಲ್ಲಿನ ಸ್ಪೀಚ್ ಥೆರಪಿಸ್ಟ್ ಆದಂತಹ ಸುಗನ್ಯಾ ಅವರಿಂದ. ಹೇಳಿ ಮೇಡಮ್, ಏನಿದು ಸ್ಪೀಚ್ ಥೆರಪಿ ಅಂತಂದ್ರೆ ಏನು, ಮತ್ತೆ ಯಾವ್ಯಾವ ತರದ ವ್ಯವಸ್ಥೆಗಳನ್ನ ಇಲ್ಲಿ ಮಾಡ್ಕೊಂಡಿದ್ದೀರಾ ಮಕ್ಕಳಿಗೋಸ್ಕರ ಅಂತ?
ಓಕೆ, ನಾವು ಸ್ಪೀಚ್ ಲ್ಯಾಂಗ್ವೇಜ್ ಪ್ಯಾಥಾಲಜಿಸ್ಟ್ ಅಂತ ಹೇಳ್ತೀವಿ.
ಓಕೆ,
ನಾವು ಮಗು ಇದ್ದಾರೆ ಅಲ್ಲ, ಅವ್ರಿಗೆ ಯಾರ್ಯಾರಿಗೆ ಕಮ್ಯುನಿಕೇಷನ್ ಪ್ರಾಬ್ಲಮ್ಸ್ ಇದೆಯೋ ಅವ್ರಿಗೆ ನಾವು ಥೆರಪಿ ಕೊಡ್ತೀವಿ. ಅದು ತುಂಬ ಹೆಲ್ಪ್ ಆಗುತ್ತೆ ಅವರಿಗೆ.
ಹೇಗೆ ಇದು ಮಕ್ಕಳಿಗೆ ಆ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಅನುಕೂಲ ಆಗುತ್ತೆ ಇದು?
If they attend speech therapy regularly and based on their capability, it will help the children through speech therapy. For example, children will have various disorders. For example, autism, ADHD. For them also, according to each and every children will give therapy. We can't specifically tell which will help them. So according to that, patient will help.
ತಮ್ಮ ಈ 10-11 ವರ್ಷಗಳ ಈ ಜರ್ನಿಯಲ್ಲಿ ಅನೇಕ ಘಟನೆಗಳನ್ನು ನೀವು ನೋಡಿರ್ತೀರಾ ಅಥವಾ ಅನೇಕ ಬದಲಾವಣೆಗಳನ್ನು ತಾವು ಗಮನಿಸಿರ್ತೀರ, ಮುಖ್ಯವಾಗಿ ಮಕ್ಕಳ ಅಲ್ಲಿ. ಯಾವುದಾದ್ರೂ ಒಂದು ಘಟನೆಯನ್ನ ಹೇಳೋದಾದ್ರೆ?
ಆ ಥರ ತುಂಬ ಹೇಳ್ಬೋದು ನಾನು. ಯಾಕೆಂದರೆ ಈ ಮಕ್ಕಳಲ್ಲಿ ನಾವು ಒಂದು ಈಗ SLC pass ಮಾಡಿದ್ರೆ ಹೆಂಗೆ ಖುಷಿ ಆಗ್ತೀವೋ ಆಸ್ ಎ ಜನರಲ್ ಪ್ಯಾರೆಂಟು, ಈ ಮಕ್ಕಳಲ್ಲಿ ಒಂದು ಶರ್ಟ್ ಬಟನ್ ಹಾಕ್ಕೊಂಡ್ರೆ ಖುಷಿ ಆಗೋದಿರುತ್ತೆ, ಊಟ ಅವ್ರ ಕೈಯಲ್ಲಿ ಮಾಡೋದು ಒಂದು ಖುಷಿ ಇರುತ್ತೆ, ಅದೇ ಒಂದು ದೊಡ್ಡ ಅಚೀವ್ಮೆಂಟ್ ಥರ ಇರುತ್ತೆ.
ಹೌದು, ನಿಜ ನಿಜ.
ಮತ್ತು ಒಂದು ಬ್ಯಾಗ್ ಹಾಕ್ಕೊಳ್ಳೋದಾಗಿರಲಿ, ಚಪ್ಪಲಿ ಹಾಕ್ಕೊಳ್ಳೋದಾಗಿರಲಿ, ಪರ್ಟಿಕ್ಯುಲರ್ ಆಗಿ ಟಾಯ್ಲೆಟ್ ಹೋಗೋದಾಗಿರಲಿ, ಅವರೇ ಅದನ್ನು ಕ್ಲೀನ್ ಮಾಡ್ಕೊಂಡು ಬರೋದಾಗಿರಲಿ, ಅದೆಲ್ಲನೇ ಒಂಥರ ನಮಗೆ ದಿನನಿತ್ಯ ಕೆಲಸಗಳನ್ನ ನಾವು ಮಾಡೋದಕ್ಕೆ ಕಷ್ಟಪಡ್ತೀವೋ ಅವ್ರಿಗೆ ಒಂದು ಸಣ್ಣ ಸಣ್ಣ ವಿಷಯಗಳು ಅಚೀವ್ಮೆಂಟ್ ಮಾಡಿದ್ರೆ ಒಂಥರ ದೊಡ್ಡ ಅಚೀವ್ಮೆಂಟ್ ಥರ ಪ್ಯಾರೆಂಟಿಗೆ ಕಾಣಿಸುತ್ತೆ.
ನಿಜ.
ಯಾಕಂದರೆ ಈಗಿನ ವಾತಾವರಣದಲ್ಲಿ ಎಲ್ಲ ಪ್ಯಾರೆಂಟ್ಗಳು ಏನಂದರೆ ಅವರು ದಿನನಿತ್ಯ ದುಡಿಮೆಗಳಲ್ಲಿ ಬ್ಯುಸಿ ಇರ್ತಾರೆ, ಇವ್ರ ಮೇಲೆ ಅಟೆನ್ಷನ್ ಕೊಡೋಕ್ಕಾಗಲ್ಲ. ಸೊ ಇವ್ರನ್ನ ನೋಡ್ಕೋಬೇಕಂದ್ರೆ ಅವರು ಆ ರೀತಿಗೆ ಮೆಂಟಲಿ ಇನ್ನೂ ನಮ್ಮ ಇಂಡಿಯನ್ಸಲ್ಲಿ ಡೆವಲಪ್ ಆಗಿಲ್ಲ, ಅದನ್ನು ಅಷ್ಟು ಪೇಷನ್ಸ್ ಆಗಿ ಇಟ್ಕೋಬೇಕು ಅಂತ. ಸೊ ನಮಗೆ ಅಚೀವ್ಮೆಂಟ್ ಈಗ ರೀಸೆಂಟಾಗಿ ಒಂದು ಮಗು ಟಾಯ್ಲೆಟಿಂಗ್ ಹೋಗ್ತಾ ಇರಲಿಲ್ಲ, ಮತ್ತು ಅವಳ ಪಾಟ್ಗೆ ಅವ್ರು ಇಷ್ಟಕ್ಕೆ ಓಡಾಡ್ತಾಯಿದ್ರು. ಇಲ್ಲಿ ಬಂದ ಮೇಲೆ ಒಂದು 6 ತಿಂಗಳಲ್ಲಿ ಅಬ್ಸರ್ವೇಷನ್ ಆಗಿ ನಮ್ಮ ಜೊತೆಗೆ ರಿಯಾಕ್ಟ್ ಮಾಡ್ತಾಳೆ, ನಾವು ಹೇಳೋದು ಅರ್ಥ ಮಾಡ್ಕೊಳ್ತಾ ಇದ್ದಾಳೆ, ಮಾತಾಡ್ತಾ ಇದ್ದಾಳೆ. ವಾಶ್ರೂಮ್ ಬಂದರೆ ನಾವು ಕರೀತಾ ಇದ್ದಾಳೆ ನಮ್ಮನ್ನು, ನಾವು ವಾಶ್ರೂಮ್ ಹೋಗ್ಬೇಕು ಅಂತ. ಫ್ಲೂಯೆಂಟಾಗಿ ಮಾತಾಡೋಕ್ಕೆ ಬಂದಿಲ್ಲ ಅಂದ್ರೂ ಕೂಡ ಬನ್ನಿ ಅಂತ ಹೇಳ್ಕೊಂಡೋಗಿ ಅಲ್ಲಿ ಸಿಚುವೇಶನ್ ತೋರಿಸ್ತಾಳೆ. ಅಲ್ಲಿ ನಾವು ಆ ಟಾಯ್ಲೆಟ್ ಕರ್ಕೊಂಡೋಗಿ ತೋರಿಸೋದನ್ನ ಅವ್ರ ಪ್ಯಾರೆಂಟ್ಸ್ ನೋಡೋದು ಹೇಳ್ಬೇಕು ನೀವು. ಸರ್ ನಮಗೆ ದಿನನಿತ್ಯ ನಮಗೂ ಪ್ಯಾರೆಂಟ್ಸ್ ಇದನ್ನೆಲ್ಲ ಮಾಡ್ತಾಯಿದ್ವಿ, ಎಲ್ಲಿ ಯಾವಾಗ ಮಾಡಿಬಿಡ್ತಾರೋ ಅಂತ ಯೋಚನೆ ಮಾಡ್ತಾಯಿದ್ವಿ, ಭಯದಲ್ಲಿ ನಾವು ಎಲ್ಲರೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ ಅವ್ರನ್ನ ಆಚೆ. ಇವಾಗ ಧೈರ್ಯವಾಗಿ ಆಚೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಧೈರ್ಯವಾಗಿ ಅವಳು ಹೇಳ್ತಾ ಇದ್ದಾಳೆ ಇದು ಬೇಕು ಬೇಡ ಅಂತ. ಇದಕ್ಕಿಂತ ಏನು ಸರ್ ಅಚೀವ್ಮೆಂಟ್ ಬೇಕು? ಅದೇ ರೀತಿ ಇನ್ನೊಂದು ಹುಡುಗ, ಅವನು ಎಲ್ಲೆಲ್ಲೋ ಕೆಲಸಕ್ಕೆ ಹೋಗಿದ್ದಾನೆ, 35 ವಯಸ್ಸು ಆಗ್ತಾಯಿದೆ ಅವ್ರಿಗೆ, ಎಲ್ಲೋ ಅಷ್ಟು ಈಸಿಯಾಗಿ ಕೆಲಸ ಸಿಗ್ತಾಯಿಲ್ಲ. ಆ ಕೆಲಸ ಸಿಕ್ಕಿದ್ರೂ ನಮ್ಮ ಸ್ಪೀಡಿಗೂ ಅವ್ರ ಸ್ಪೀಡಿಗೂ ಒಣಗೆ ಆಗ್ತಾಯಿಲ್ಲ. ಏನಾದ್ರು ಒಂದು ಅವ್ರ ಮೇಲೆ ಒಂದು ತೀಟೆ ಮಾಡ್ತಾನೆ, ಹಂಗೆ ಮಾಡ್ತಾನೆ ಅಂತೇಳಿ ರಿಜೆಕ್ಟ್ ಮಾಡ್ತಾಯಿದ್ರು. ಇಲ್ಲಿ ಬಂದಮೇಲೆ ಅವನು ಅಡುಗೆ ಮಾಡೋಕ್ಕೆ ಕಲ್ತಿದ್ದಾನೆ ಮನೇಲಿ, ಅವ್ರ ಅಮ್ಮ ಇಲ್ಲ ಅವ್ರಿಗೆ. ಸೊ ಏನು ಮಾಡ್ತಾರೆ ಅಂದರೆ ಅಡುಗೆ ಮಾಡೋದು, ಮನೇಲಿ ಕೆಲಸ ಮಾಡೋದು, ಸಪೋರ್ಟ್ ಮಾಡೋದು ಅವ್ರ ತಂದೆಗೆ. ಇವ್ರಿಗೆ ಆದಂಥ ಇವಾಗ ಒಂದು ಕೆಲಸನ ಮಾಡಿಕೊಂಡು ಬ್ಯುಸಿ ಶೆಡ್ಯೂಲಲ್ಲಿ ಇದ್ದಾಗ ಅವನ ಅಪ್ಪ ನೋಡಿದ್ರೆ, ಸರ್ ನಾವು ಏನು ಮಾಡ್ತಾರಂತ ಗೊತ್ತಿರಲಿಲ್ಲ ಫ್ಯೂಚರಲ್ಲಿ, ಈಗ ಒಂದು ನಂಬಿಕೆ ಬಂದಿದೆ, ಇದಕ್ಕಿಂತ ಏನು ಸರ್ ಬೇಕು? ಈ ಥರ ಸುಮಾರು ಸ್ಟೋರಿಗಳಿದೆ. ಒಂದು ಹುಡುಗಿ ಇಲ್ಲಿ ನಮ್ಗೆ ದಿನನಿತ್ಯ ನಾವು ಅವಳಿಗೆ ಫೋನ್ ಮಾಡ್ಬೇಕು, ನಮಗೆ ಫೋನ್ ಮಾಡಿ ನಮ್ಮನ್ನು ವಿಚಾರಿಸ್ಕೋಬೇಕು, ಅದೇ ಒಂದು ಆ್ಯಕ್ಟಿವಿಟೀಸ್ ಅವ್ರಿಗೆ. ಸೊ ಬೇರೆ ಯಾರ ಹತ್ರನೂ ಮಾತಾಡೋದಿಲ್ಲ, ಅವ್ರ ತಂದೆ ನಮಗೆ ಫೋನ್ ಮಾಡ್ತಾರೆ, ಸರ್ ಇವ್ರು ಈ ಥರ ಏನೋ ಮಾಡ್ತಾ ಇಲ್ಲ, ಊಟ ಮಾಡ್ತಾ ಇಲ್ಲ. ನಾವು ಫೋನ್ ಮಾಡಿ ಹೇಳಿದ ತಕ್ಷಣ ಊಟ ಮಾಡ್ತಾಳೆ. ಈ ಥರ ಒಂದು ಚಾನ್ಸ್ ದೇವ್ರು ನಮಗೆ ಕೊಟ್ಟಿದ್ದಾರೆ ಅಂದರೆ ಈ ಥರ ಸುಮಾರು ವಿಷಯಗಳನ್ನ ನಾವು ಹೇಳ್ಬೋದು. ಹಲವಾರು ವಿಷಯಗಳು ಈ ಥರ ಚೇಂಜಸ್ಗಳಾಗಿದೆ, ಅದನ್ನ ಹೇಳ್ಕೊಂಡು ಹೋಗ್ತಾ ಇದ್ದರೆ ಸುಮಾರು ಸಿಗುತ್ತೆ. ಅದನ್ನು ಬಿಟ್ಟರೆ ಸಂಸ್ಥೆ ಕಡೆ ಅಂತ ನೋಡಿದಾಗ ನಮ್ಮ ಮಕ್ಕಳು ಹೋಗಿ ಎಷ್ಟೊಂದು ಕಡೆ ಈಗ ಪ್ರೈಸ್ಗಳು ತೊಗೊಂಡಿದ್ದಾರೆ. ಸುಮಾರು ಈಗ ನಾವು ಗೆಸ್ಸೇ ಮಾಡಲ್ಲ, ಒಂದು ಕಡೆ ಹೋದರೆ ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಅಷ್ಟು ಅಚ್ಚುಕಟ್ಟಾಗಿ ವೇಷಭೂಷಣ ಹಾಕಿದ್ರೆ, ನಾವು ಥಿಯೇಟ್ರ್ ಫೀಲ್ಡ್ರಿಂದ ನಮ್ಗೆ ಗೊತ್ತಾಗುತ್ತೆ, ಅದರಲ್ಲಿ ವೇಷಭೂಷಣ ಹಾಕಿದ್ರೆ ಅಷ್ಟೇ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡ್ತಾರೆ. ನಾರ್ಮಲ್ ಜನಕ್ಕಾದ್ರೆ ನಾವು ಸ್ವಲ್ಪ ಹೇಳ್ಕೊಡ್ಬೇಕಾಗತ್ತೆ, ಅವ್ರಿಗೆ ಅಷ್ಟು ಬೇಕಾಗಿಲ್ಲ, ಅಷ್ಟು ಪರ್ಫೆಕ್ಷನ್ ಮಾಡ್ತಾರೆ ಅವರು. ಸೊ ಆ ಥರ ಖುಷಿ ಕೊಡೋ ವಿಷಯಗಳು ಸುಮಾರಿದೆ. ಅದು ಇನ್ಸ್ಪಿರೇಷನ್ ತೊಗೊಂಡೇ ನಾವು ಫರ್ದರ್ ಮಾಡಬೇಕು ಅಂತ ಮಾಡ್ತಾಯಿದ್ವಿ ಈಗ.
ಬಹಳ ಸಂತೋಷ ಸರ್. ಒಂದು ಸಂಸ್ಥೆ ಪ್ರಾರಂಭ ಆಗಿ ಹತ್ತಾರು ವರ್ಷಗಳಾಗ್ತಾ ಇದೆ ಅಂತಂದ್ರೆ ಅದ್ಯಾರ್ದೋ ಒಬ್ಬರಿಂದ ನಡೆಯೋದಿಕ್ಕೆ ಸಾಧ್ಯ ಇಲ್ಲ. ಸಮಾಜದ ಸೇವಾ ಮನೋಭಾವ ಇರುವಂತಹ ವ್ಯಕ್ತಿಗಳ ತನು ಮನ ಧನದ ಸಹಕಾರ ಇರಲೇಬೇಕು. ಅದ್ರ ಬಗ್ಗೆ ಹೇಳೋದಾದ್ರೆ?
ಖಂಡಿತ ಸರ್, ಅದು ಅಷ್ಟು ಈಸಿ ಕೆಲಸ ಅಲ್ಲ. ನಮಗೆ ಸಪೋರ್ಟರ್ಸ್ ನಮ್ಮ ಫ್ರೆಂಡ್ ಸರ್ಕಲ್ ಆಗಿರಲಿ, ಬೇರೆಯವರಾಗಿರಲಿ, ನೀವು ಮಾಡಿ ಅಂತ ಹೇಳಿ ನಮಗೆ ಉತ್ಸಾಹ ಕೊಟ್ಟಿದ್ದರಿಂದ 10 ವರ್ಷ ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ ಆಗಿತ್ತು ನಮಗೆ. ಇನ್ ಫ್ಯೂಚರ್ ನಾವು ಇದನ್ನು ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಯಾಕೆಂದರೆ ಸುಮಾರು ಮಕ್ಕಳಿಗೆ ಅವರು ಪ್ಯಾರೆಂಟ್ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನೋಡ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಸುಮಾರು ಕಡೆ ಇದ್ದಾರೆ. ಸೊ ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡಿದಾಗ ಅವ್ರು ಫುಲ್ ಟೈಮ್ ಒಂಥರ ಇಂಡಿಪೆಂಡೆಂಟಾಗಿ ಅವ್ರು ಡೆವಲಪ್ ಮಾಡೋದಕ್ಕೆ ನಮಗೆ ಚಾನ್ಸಸ್ ಸಿಗುತ್ತೆ, ಅವ್ರಿಗೊಂಥರ ಸೇಫ್ಟಿ ಜಾಗನೂ ಸಿಕ್ದಂಗೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀವಿ ಸರ್.
ಕೊನೆಯದಾಗಿ, ತಾವು ರಂಗಭೂಮಿ ಹಿನ್ನೆಲೆಯಿಂದ ಬಂದವರು, ಈಗ 10 ವರ್ಷದಿಂದ ಈ ಸಂಸ್ಥೆಯನ್ನು ನಡೆಸ್ತಾ ಇದ್ದೀರಾ, ಏನು ಅನ್ನಿಸ್ತಾ ಇದೆ ಸರ್?
ಅನಿಸೋದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಆ ರೀತಿ ಇಲ್ಲಿ ವಿಷಯಗಳು ನಡೀತಾ ಇದೆ ನಮಗೆ. ರಂಗಭೂಮಿ ನಮ್ಮನ್ನು ಲೈಫ್ನ ಚೇಂಜ್ ಮಾಡುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅದ್ರ ಜೊತೆಗೆ ಒಳ್ಳೆ ಒಳ್ಳೆ ಅನುಭವಗಳನ್ನ ಕೊಡುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ನಾವು ರಂಗಭೂಮಿನ ಬರೀ ಒಂದು ಎಂಟರ್ಟೈನ್ಮೆಂಟ್ ಇದನ್ನಾಗಿ ನೋಡ್ತಾ ಇದ್ದೀವಿ. ನನ್ನ ಲೈಫಲ್ಲಿ ರಂಗಭೂಮಿ ಸೆಲ್ಫ್ ಡಿಸಿಪ್ಲಿನ್ ಹೆಂಗೆ ಹೇಳ್ಕೊಟ್ಟಿದೆಯೋ ಅದೇ ರೀತಿ ಇಲ್ಲಿ ಲೋಕದಲ್ಲಿ, ಸೊಸೈಟಿಯಲ್ಲಿ ನಮಗೆ ಒಂಥರ ಹೆಸರು ಆಗಿರಲಿ, ಒಂದು ಡಿಸಿಪ್ಲಿನ್ ಆಗಿರಲಿ, ಬೇರೆ ರೀತಿ ಅದನ್ನು ಮಕ್ಳ ಜೊತೆಗೆ ಮಾಡಿ ಅವ್ರು ಪರ್ಫಾರ್ಮ್ ಮಾಡಿ ಅದೊಂದು ಅವಾರ್ಡ್ ತೊಗೊಳ್ತಾರೆ ನೋಡಿ, ಅದು ನಾವೇ ಒಂಥರ ಪ್ರೈಸ್ ತೊಗೊಂಡಂಗೆ ಒಂಥರ ಖುಷಿ ಇರುತ್ತೆ ನಮಗೆ. ರಂಗಭೂಮಿ ಜೊತೆಗೆ ನಾವು ಈ ಮೆಥಡಾಲಜಿನ ಯೂಸ್ ಮಾಡೋದ್ರಿಂದ ಒಂದು ತಂಡ ಡೆವಲಪ್ ಆಗಿ ಒಂದು ಪರ್ಫಾರ್ಮೆನ್ಸ್ ಕೊಟ್ಟು ಅದೊಂಥರ ಗ್ರೇಸ್ ಅಚೀವ್ಮೆಂಟ್ ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ಬಹಳ ಸಂತೋಷ ಸರ್, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಸಂಸ್ಥೆಯ ಬಗ್ಗೆ, ತಮ್ಮ ಯೋಜನೆಗಳ ಬಗ್ಗೆ, ತಮ್ಮ ಸೇವಾ ಕಾರ್ಯಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. ತಮ್ಮ ಈ ಸೇವಾ ಕಾರ್ಯ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ. ತಾವು ಅಂದ್ಕೊಂಡ ಹಾಗೆ ಒಂದು ವಸತಿ ಶಾಲೆಯನ್ನು ಈ ಮಕ್ಕಳಿಗೋಸ್ಕರ ಪ್ರಾರಂಭ ಮಾಡಬೇಕು ಅಂತಿದ್ದೀರಾ. ಅದು ಸಮಾಜದ ಬೆಂಬಲದಿಂದ ಆದಷ್ಟು ಬೇಗ ನನಸಾಗಲಿ ಅಂತ ಹೇಳಿ ನಾವು ಆಶಿಸ್ತಾ ಮತ್ತೊಮ್ಮೆ ತಮಗೆ ಧನ್ಯವಾದಗಳು ಸರ್.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಸ್ವಾಮಿ ವಿವೇಕಾನಂದರು ಹೇಳ್ತಾರಲ್ಲ, ದೇಹಬಲ, ಆತ್ಮಬಲ ಮತ್ತೆ ಮನೋಬಲ, ಈ ಮೂರೂ ಕೂಡ ಯಾವ ವ್ಯಕ್ತಿಯಲ್ಲಿ ಚೆನ್ನಾಗಿರುತ್ತೋ ಅವನು ಏನನ್ ಬೇಕಿದ್ರೂ ಸಾಧನೆ ಮಾಡ್ಬೋದಂತೆ. ಇಲ್ಲಿ ಕೂಡ ಬರುವಂತಹ ಈ ಎಲ್ಲ ಭಗವಂತನ ಮಕ್ಕಳಲ್ಲಿ ಈ ಬಲಗಳನ್ನ ಜಾಗೃತಗೊಳಿಸುವುದರ ಜೊತೆಗೆ ಈ ಮಕ್ಕಳನ್ನ ಸಮಾಜದ ಮುಖ್ಯ ವಾಹಿನಿಗೆ ತರುವಂತಹ ಪ್ರಯತ್ನವನ್ನ ಈ ಸಂಸ್ಥೆ ಕಳೆದ 10 ವರ್ಷಗಳಿಂದ ಮಾಡ್ತಾ ಬಂದಿದೆ. ಇವರ ಈ ಸೇವಾ ಕಾರ್ಯ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಆಶಿಸ್ತಾ, ತಾವುಗಳು ದಯಮಾಡಿ ಈ ಸಂಸ್ಥೆಗೆ ಒಮ್ಮೆ ಭೇಟಿ ಕೊಟ್ಟು ಇಲ್ಲಿನ ಚಟುವಟಿಕೆಗಳನ್ನು ಗಮನಿಸಿ ಮಕ್ಕಳ ಜೊತೆಗೆ ಸ್ವಲ್ಪ ಕಾಲ ಕಳೆದು ತಮ್ಮ ತನು ಮನದ ಧನದ ಸಹಕಾರವನ್ನು ಈ ಸಂಸ್ಥೆಗೆ ನೀಡಿ ಅಂತೇಳಿ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿ ಅಥವಾ ಸೇವಾ ಸಂಸ್ಥೆಯೊಡನೆ ಭೇಟಿಯಾಗೋಣ ಅಂತ ಹೇಳ್ತಾ ನಮಸ್ಕಾರ, ಜೈ ಹಿಂದ್.